ಅಕ್ಕ, ಇವೆಲ್ಲ ಬೇಕಾಗಿರಲಿಲ್ಲ ನಮ್ಕ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ನಿನ್ನೆ ತಾನೇ ಹಬ್ಬ ನಡೆದೈತೆ, ಇವತ್ತು ಮುತ್ತೈದರು ಇಬ್ಬರು ಬಂದಿದ್ದೀರಾ. ಹಾಂ, ಅರ್ಶಿನ ಕುಂಕುಮ ಕೊಡ್ತೀರಾ ಕಳ್ಸಕತ್ತೈತಾ? ನಮ್ಮ ಮನೆಗೆ ಯಾರೇ ಬರಲಿ, ನಾನು ಅರ್ಶಿನ ಕುಂಕುಮ ಕೊಡ್ತೇನೆ ಅಂತ ಅವ್ರ ಮನೆಯಿಂದ ಆಚೆ ಕಳ್ಸಲ್ಲ. ಏನೋ ನಮ್ಗೆ ಕೊಟ್ಟಿರೋದ್ರಾಗ ನಿಮ್ಗೂ ಒಂಚೂರು ಕೊಡೋಣ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬಾರ್ದು.
ನಮ್ದಕ್ಕೂ ತುಂಬ ಖುಷಿಗೆ ಆಗ್ತಾ ಇದೆ ಅಕ್ಕ. ನಮ್ದಕ್ಕೂ ಯಾರ್ಯಾರ ಮನೆಗೆ ಹೋಗ್ತೀರಿ ಅವ್ರದಕ್ಕೂ ಒಂದು ಲೋಟ ನೀರು ಕೊಡಲ್ಲ, ನಿಮ್ದಕ್ಕೂ ನೋಡಿ ಎಷ್ಟೊಂದು ಕೊಟ್ಟಿದ್ದೀರಾ, ನಮ್ದಕ್ಕೂ ತುಂಬಾನೇ ಖುಷಿ ಆಗ್ತಾ ಇದೆ ಅಕ್ಕ.
ನನ್ನ ಮೊಮ್ಮಗಳದು ನಾಮಕರಣ ಆಯ್ತಮ್ಮ, ಬಂದು ಹೇಳ್ತೀನಿ. ಮನೆ ಎಲ್ಲರೂ ಬರ್ಬೇಕು ನೀವು, ಇಲ್ಲಾಂದ್ರೆ ನಾನು ಅಷ್ಟೇನ. ಬಂದು ನನ್ನ ಮೊಮ್ಮಗಳ ನಾಮಕರಣ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು ನೀವು.
ಸರಿ ಅಕ್ಕ, ಬರ್ತೀರಿ ಅಕ್ಕ. ಆ ಅಮ್ಮನ ಹೇಳಿದ್ದಕ್ಕ ಏನು ಬೇಜಾರು ಮಾಡ್ಕೊಂಬೇಡಕ್ಕ.
ಅಯ್ಯೋ, ಅದೆಲ್ಲ ಮಾಮೂಲಿ ಇದ್ದಿದ್ದೆ ಬಿಡಮ್ಮ. ನಮ್ಮೂರಾಗೂ ಹಂಗೆ, ನಮ್ಮೂರಾಗೂ ಹಿಂಗೆ ನಡೀತಾ ಇದ್ದಿದ್ದು. ಅದನ್ನೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆತೈತಾ? ಅವ್ರಿಗೆ ಹೋಗ್ತೆ ಕೊದ್ದಿ ಅವ್ರು ಇರ್ತಾರೆ.
ಸರಿ ಅಕ್ಕ, ನಾವು ಓದ್ತೀರಿನಾ?
ಸರಿನಮ್ಮ, ಮರುದಿನ ನಾಮಕರಣಕ್ಕೆ ಬರ್ಬೇಕು, ಬಂದು ಹೇಳ್ತೀನಿ.
ನಮ್ದಕ್ಕೂ ಗ್ಯಾರಂಟಿ ಬರ್ತೀರಕ್ಕ, ನಿಮ್ದಕ್ಕೂ ಮಗುದು ನಾಮಕರಣಕ್ಕೆ.
ಬರ್ತೀರಲ್ಲ, ಬರಲೇಬೇಕು.
ಸರಿ ಅಕ್ಕ, ಓದ್ತೀರಿ ನವೀನ.
ಹ್ಞೂನಮ್ಮ, ಸರಿ, ಓಡ್ ಬನ್ರಿ. ಏನು ಮಾಡ್ತಾರಮ್ಮ ಸವಿತಾ ಕವಿತಾ? ನಮ್ಮ ಮಗುನ ಎತ್ಕೊಂಡು ರೂಮಾಗ ಆಟ ಆಡಿಸ್ತಾ ಇದ್ರು ಅತ್ತೆ. ಅತ್ತೆ, ನೀವು ಇವ್ರಿಗೆ ಕೊಡಕ್ಕೇನಾ ಅರ್ಶಿನ ಕುಂಕುಮ ಎತ್ಕೊಂಬ ಅಂತ ಹೇಳಿದ್ದು? ಅಯ್ಯೋ ಅತ್ತೆ, ಇವ್ರು ಕೂಲಿ ಮಾಡೋರಿಗೆಲ್ಲ ಇಷ್ಟೊಂದು ಮರ್ಯಾದೆ ಕೊಟ್ಟರೆ ಅಷ್ಟೇನಾ, ನಮ್ಮ ತಲೆ ಮೇಲೆ ಕೂತ್ಕೊಂತಾರೆ ಇವರು. ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಹಂಗೆಲ್ಲ ಮಾತಾಡ್ಬಾರ್ದು. ಅವ್ರಿಗೂ ಒಂದು ಮನ್ಸಿರ್ತೈತೆ. ಅಯ್ಯೋ ಅತ್ತೆ, ಅವ್ರು ನಮ್ಮ ತೋಟದಾಗ ಕೆಲಸ ಮಾಡೋರು ತಾನೇ, ಅವ್ರಿಗೇನು ಇದೆಲ್ಲ ಕೊಡೋದು? ನೋಡು ಸಹನಾ, ನೀನು ಈ ಥರ ಎಲ್ಲ ಮಾತಾಡೋದು ನಂಗೆ ಒಂಚೂರು ಇಷ್ಟ ಆಗಲ್ಲ. ನೋಡು, ಆ ಕವಿತಾ ಸವಿತಾ ಇಬ್ಬರು ಹೊಂದ್ಕೊಂಡು ಈ ಮನೆಗೆ ಹೆಂಗವರು ಹಂಗಿರಂಗಿದ್ರೆ ನೀನು ಇಲ್ಲಿರು, ಇಲ್ಲ ಅಂತಂದರೆ ನಿಮ್ಮ ಅಮ್ಮನ ಮನೆಗೆ ಹೊರ್ಟೋಗು. ನನಗೆ ಪದೇ ಪದೇ ಹೇಳೋಕ್ಕಾಗಲ್ಲ. ನನ್ನ ಮನೆ ಒಳಗೆ ಯಾರಿರ್ತಾರೋ ಅವರೆಲ್ಲ ಖುಷಿಯಾಗಿರ್ಬೇಕು. ಇವಾಗ ನಾನು ಏನು ಮಾಡಿದೆ ಅಂತತ್ತೆ ನೀವು ಹಿಂಗೆ ಮಾತಾಡ್ತಾ ಇದ್ದೀರಾ? ನಾನು ನೀನು ಬಂದಾಗಿಂದ ಗಮನಿಸ್ತಾನೆ ಇದ್ದೀನಿ. ಏನದು ಚೇಷ್ಟೆಗಳು? ಕವಿತಾ ಸವಿತಾ ಮಾತಾಡ್ಸಿದ್ರು ಮುಖ ತಿರ್ಸ್ಕೊಂಡೋತ್ಯಾ? ಹಾಂ, ಏನು ಮಾಡಿದ್ರು ಪಾಪ ಹೆಣ್ಮಕ್ಳು? ಏನು ಮಾಡಿದ್ರು ಅಂತ ಇವತ್ತಿಗೂ ಅವರು ನನ್ನ ಎದುರುಗಡೆ ನಿಂತು ಜೋರಾಗಿ ಮಾತಾಡಿಲ್ಲ ಗೊತ್ತಾ? ಯಾರು ಹೆಣ್ಮಕ್ಳಾದ್ರೆ ಏನಂತೆ? ಹಾಂ, ಎಷ್ಟೆಲ್ಲ ಮಾತಾಡ್ತಾ ಇದೆಯಾ ನೋಡು. ಅವ್ರು ಕೂಲಿ ಕೆಲಸರಂತೆ, ಅವ್ರಿಗೆ ಅರ್ಶಿನ ಕೊಡಬಾರ್ದಂತೆ. ಮುತ್ತೈದೆರು ಮುತ್ತೈದೆರೆ, ಅವ್ರು ಯಾವ ಜಾಗದಾಗನ ಇರಲಿ, ಅವ್ರು ಬಡವರನಾಗಲಿ ಸಾವುಕಾರನಾಗಲಿ, ಮುತ್ತೈದೆ ಅಂದರೆ ಮುತ್ತೈದೆನೆ, ನೋಡ್ಕೊಂಡು ಮಾತಾಡಬೇಕು. ಹೊಂದ್ಕೊಂಡು ಹೋಗಂಗಿದ್ರೆ ಇಲ್ಲಿರಮ್ಮ, ನಾನು ಇರೋದು ಹೇಳ್ತೀನಿ. ಏನಮ್ಮ ನಮ್ಮ ಅತ್ತೆ ಇಂಥವಳು ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಆರಾಮಾಗಿ ಹೊಂದ್ಕೊಂಡು ಹೋಗಂಗಿದ್ರೆ ಇಲ್ಲಿರು, ಇಲ್ಲ ಅಂತಂದರೆ ನಿಮ್ಮ ಅಮ್ಮನ ಮನೆಗೆ ನೀನು ಹೋಗಮ್ಮ. ಸರಿ ಅತ್ತೆ, ಆಯಿತು, ತಪ್ಪಾಯಿತು. ಇನ್ಮೇಲೆ ಸವಿತಕ್ಕನ ಜೊತೆ ಕವಿತಕ್ಕನ ಜೊತೆ ಖುಷಿಯಾಗೇ ಇರ್ತೀನಿ. ಯಾರಾದರೂ ನೋಡಿದವರು, ಏ ನೋಡಪ್ಪ ಅಖಿಲಮ್ಮನ ಮನೆಗೆ ಸೊಸೆಗಳು ಎಷ್ಟು ಚೆನ್ನಾಗವ್ರೆ ಅಂತ ಅನ್ಕೊಬೇಕಮ್ಮ. ಅವ್ರು ನೋಡಿ ಕಲೀರಿ ಅಂತ ಅನ್ಕೊಬೇಕು. ಒಬ್ರಿಗೆ ನಾವು ಉದಾಹರಣೆ ಆಗಬೇಕು, ಆಯಿತಾ? ಹಂಗೆಲ್ಲ ಮಾಡಬಾರ್ದಮ್ಮ. ಪಾಪ ಸವಿತಾ ಕವಿತಾ ಎಷ್ಟು ಒಳ್ಳೆಯವ್ರು ಗೊತ್ತಾ? ಹಾಂ, ನಮ್ಮನ್ನ ಕೂತ್ಸ್ಬಿಟ್ಟು ಅವ್ರು ಕೆಲಸ ಮಾಡ್ತಾರಮ್ಮ, ಅಷ್ಟು ಒಳ್ಳೆ ಹೆಣ್ಮಕ್ಳವರು. ಸರಿ ಅತ್ತೆ, ಆಯಿತು. ಲೇ ಲೇ, ಯಾವಳ ಯಾವಳವಳು ನಮ್ಮ ಅಮ್ಮನ ಒಯ್ದು ಕಳ್ಸಿರಳ. ಬಾರ ಈಚ್ಕ ಬಾರ. ಲೇ ಲೇ, ಎಷ್ಟಕ್ಕೆ ಹೋಗೋದು ನೀನು? ಎಷ್ಟಕ್ಕೆ ಹೋಗೋದ? ನಮ್ಮ ಅಮ್ಮನ ಒಯ್ತೇನೆ. ಎಷ್ಟು ಧೈರ್ಯ ನಿಂಕ? ಬಾರ ಇವಾಗ, ಬಾರ ಬಾರ ಇವಾಗ.
ಲೈ, ಯಾವನ ನೀನು ನಮ್ಮನೆ ಮುಂದೆ ಬಂದು ಗಲಾಟೆ ಮಾಡ್ತಾ ಇದೀಯಾ? ಹಾ, ಕುಡಿದ್ಬಿಟ್ಟು ಎಲ್ಲೆಲ್ಲ ಬಂದು ಗಲಾಟೆ ಮಾಡ್ತಾ ಇದೀಯಾ? ನಡಿಯ ಇಲ್ಲಿಂದ.
ಲೇ, ಯಾರಿಗೆ ಯಾರಿಗೆ ಹೇಳ್ತಾರ ನೀನು? ಕುಡಿದ್ಬಿಟ್ಟು ಎಲ್ಲೆಲ್ಲ ಬಂದಿಲ್ಲ ನಾನು. ನಮ್ಮಮ್ಮನ ಒಯ್ದು ಕಳ್ಸಿದ್ಯಲ್ಲೇ, ಎಷ್ಟು ಎಷ್ಟೇ ಕೊಬ್ಬು ನಿಂಕ? ಹಾಂ, ಯಾವ ಊರ ನಿಂದು? ಊರು ಊರು ಖಾಲಿ ಮಾಡಿಸ್ಬಿಡ್ತೀನಿ ನಿನ್ನ. ನಮ್ಮೂರಿಗೆ ಬಂದು ನಮ್ಮಮ್ಮನ ಮೇಲೆ ಕೈ ಮಾಡ್ತೀಯಾ? ಎಷ್ಟೇ ಧೈರ್ಯ ನಿಂಕಲೇ.
ನಿಮ್ಮಮ್ಮನ ಯಾವಳ? ಹಾ, ನಿಮ್ಮಮ್ಮನ ಯಾವಳು? ಯಾವಳು ನಿಮ್ಮಮ್ಮನಂತ? ನಡಿಯ ಇಲ್ಲಿಂದ, ನಡಿಯ ಫಸ್ಟ್ ಇಲ್ಲಿಂದ. ಈಗಳ ರಾಜ, ಈಗ ಇವಳೇ ಇವಳೇ ಹೊಡೆದಿದ್ ನನ್ಕ. ನಾನು ಇವ್ರ ಅತ್ತೆನ ಬಂದ್ಬಿಟ್ಟು ಕೆಲ್ಸಕ್ಕೆ ಬತ್ತಿ ಅಂತ ಕೇಳಿದ್ರೆ ಬಂದೋಳು ಬಂದಂಗೆ ಒಯ್ದೋಳು ನನ್ನ. ಇವಳೇ ಹೊಡೆದಿದ್ ನಂಕ. ಓಹೋ ಓಹೋ, ನೀನೇನಾ ನೀನೇನಾ ನನ್ನ ಮಗನ ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ ಅಂತ ಹೋಗ್ಬಿಟ್ಟು ಇವಾಗ ಇವನೇನಾ ನಿನ್ನ ಮಗನ? ಆ, ಯಾರೇನು ಮಾಡ್ಕೊಳಕ್ಕಾಗಲ್ಲ ನನ್ನ. ಮಾತಾಡಲೇ, ಮಾತಾಡ. ಇವಾಗ ನನ್ನ ಮಗನ ಕರ್ಕೊಂಬಂದಿದ್ದೀನಿ, ಮಾತಾಡೆ. ಯಾವ ಊರೊಳೆ ನೀನು? ಎತ್ನೋಳೆ ನೀನು? ಯಾವನಿಂದ ಓಡ್ ಬಂದಿರೋಳು ನೀನು? ನಿಂಗೆ ಇಷ್ಟಿರ್ಬೇಕಾದ್ರೆ ಊಟದಾಗಿಂದ ಈ ಊರಾಗಿರೋರು ನಾವು, ನಮ್ಗೆ ಎಷ್ಟಿರ್ಬೇಡ? ನಾನು ನಿಮ್ಮ ಅತ್ತನ ಕೂಗಕ್ಕೆ ಬಂದ್ರೆ ನನ್ನ ಮೇಲೆ ಕೈ ಮಾಡ್ತೀಯಾ? ಇವಾಗ ಬಾರೆ, ಒಡಿ ಬಾರೆ ನೋಡೋಣ. ಮಗನ್ಕ ಒಂದು ಕಡೆಗೆ ಕುಡಿಸ್ಬಿಟ್ಟು ನನ್ನ ಮೇಲೆ ಜಗಳಕ್ಕೆ ಬಿಡ ಕರ್ಕೊಂಬಂದಿದ್ಯಾ ನೀನು? ಆ, ನೀನಂತ ತಾಯಿ ಇರ್ಬೇಕು. ಯಾಕಪ್ಪ ನಮ್ಮ ಮಕ್ಳು ಕುಡಿತಾರೆ ಅಂತ ತಾಯಿ ತಂದೆ ಹೇಳ್ತಾರೆ, ನನ್ನ ಮೇಲೆ ಜಗಳ ಮಾಡ್ಸಕ್ಕೆ ಕುಡ್ಸ್ಕೊಂಡು ಕರ್ಕೊಂಬಂದಂಗಿದ್ಯಾ ನೋಡಂಗಿದ್ರೆ?
ಏಯ್ ಏಯ್, ಮುಚ್ಚ ಬಾಯಿ ಸಾಕು, ಮುಚ್ಚಲೇ ಮುಚ್ಚ ಬಾಯೆ. ನಾನು ಕುಡಿತೀನೋ ಬಿಡ್ತೀನೋ ಅದೆಲ್ಲ ನಿಂಗೆ ಯಾಕೆ? ನಿಂಗೆ ಯಾಕಂತ ನಮ್ಮ ಅಮ್ಮನ ಮೇಲೆ ಕೈ ಮಾಡಿದ್ಯಲ್ಲ ನೀನು? ಎಷ್ಟು ದೂರಾಂಗಾರ ನಿಂಕ, ಎಷ್ಟು ದೂರಾಂಕಾರ ನಿಂಕ. ಬಾರೆ ಇವಾಗ ಮುಟ್ಟೆ ನಮ್ಮ ಅಮ್ಮನ್ನ, ಮುಟ್ಟೆ ನೀನು.
ಏಯ್, ಹೋಗ ಇಲ್ಲಿಂದ, ಹೋಗ ಇಲ್ಲಿಂದ. ಏನೋ ದೊಡ್ಡದಾಗಿ ಬಂದವನೆ, ಮಾಡಕ್ ಕೆಲ್ಸಗ್ಲಿಲ್ಲ, ಬಂದವ್ ತಡಿ ಇಲ್ಕ.
ಲೇ ರಜಾ, ಅವಳು ಎತ್ತ ಓತಾವಳೆ, ಎತ್ತ ಓತಾವಳೆ. ಲೇ ನಿಂತ್ಗಳಲ್ಲ, ನಿಂತ್ಗಳಲೇ, ನಿಂತ್ಕಳೆ, ನಿಂತ್ಗಳಲೇ, ನಿಂತ್ಗಳಲೇ, ನಿಂತ್ಗಳಲೆ. ಎಲ್ಲಿಗೆ ಹೋದಾರದ್ ನೀನ? ನಿಂತ್ಗಳಲೇ.
ಏಯ್, ಮನೆಗೆ ಹೋತೀಯಾ ಸುಮ್ಮನೆ? ಇಲ್ಲಾಂದ್ರೆ ಬೀಳ್ಬೇಕಾ ಏಟ್ಗಳು ನಿಂಕು ನಿಮ್ಮ ಅಮ್ಮನಿಗೆ ಬಿದ್ದಂಗೆನೆ ಬೀಳ್ಬೇಕಾ ಏಟ್ಗಳು?
ಲೇ ಇರೇ ಇರೇ, ನಿನ್ ಕೈತೆ ಇರೇ. ನಮ್ಮ ಮೇಲೆ ಜಗಳಕ್ಕೆ ಬರ್ತೀನಿ, ನಮ್ಮ ಅಮ್ಮನ್ಗೆ ಹೊಡ್ತಿದ್ಯಾ? ಇರು, ಈ ಮನೆ ಯಾರಂತ ಅನ್ಕೊಂಡಿದ್ಯಾ? ನಮ್ಮೂರು ಗೌಂದು ಗೌಂಡು ಕೇಳೆ ನಿನ್ನ ಮನೆ ಖಾಲಿ ಮಾಡಿಸಿಲ್ಲ ಅಂತಂದ್ರೆ ನನ್ನ ಹೆಸರು ರಾಜನೇ ಅಲ್ಲ, ರಾಜನೇ ಅಲ್ಲ ಲೇ. ನಮ್ಮ ಅಮ್ಮನ ಮೇಲೆ ಕೈ ಮಾಡ್ತೀಯನ ನೀನು? ನಮ್ಮ ಅಮ್ಮನ ಮೇಲೆ ಕೈ ಮಾಡ್ತೀಯಾ? ಹಾಂ, ನಿನ್ನ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ನೋಡ್ತಾ ಇರಲೇ.
ಏಯ್, ಕಲ್ದಿರ ಇಲ್ಲಿಂದ ಓದೋದು ಸರಿ, ಇಲ್ಲ ಅಂತಂದ್ರೆ ನೋಡಿ ಏಟ್ಗಳು ತಿಂತೀಯ. ಮಾನವಾಗಿ ಇಲ್ಲಿಂದ ಹೋಗ್ಬಿಡು. ನನ್ನ ಬುದ್ಧಿ ನಿಂಕಿನ್ನ ತಿಳಿದು.
ಏನೇ ನಿನ್ನ ಬುದ್ಧಿ? ಅದೇನೋ ನನ್ನ ಮುಂದೆ ಹಂಗೆ ತೋರ್ಸ ನಿನ್ನ ಬುದ್ಧಿ ಹೆಂಗೈತೆ ನಾವು ನೋಡ್ತೀರಿ.
ಅಲ್ಲ, ಎಲ್ಲಿಂದ ನಾವು ಬಂದ್ಬಿಟ್ಟು ಎಷ್ಟು ದೌರ್ಜನ್ಯ ಮಾಡ್ತಾ ಇದೆಯೇ? ನಾವು ಈ ಊರಾಗ ಹುಟ್ಟಿ ಬೆಳೆದವರು ನಮ್ಮ ಮೇಲೇನೆ. ಹಾಂ, ಮಾತಾಡೆ ಇವಾಗ ನನ್ನ ಮಗನ ಮುಂದೆ ಮಾತಾಡೆ, ಬಾಯ್ ತಿರ್ಗ್ಸ ನೋಡೋಣ.
ಮೌ, ಫಸ್ಟ್ ಇಲ್ಲಿಂದ ಹೋಗಮ್ಮ, ಹೋಗಮ್ಮ ಇಲ್ಲಿಂದ.
ಓದ್ತೀನಿ ಓದ್ತೀನಿ, ಹೋಗಿ ಯಾವ ಗೌಣ ಮನೆ ಮುಂದೆ ಕುತ್ಕೊಂತೀನಿ. ನೀನು ನಿನ್ನ ಮನೆ ಖಾಲಿ ಮಾಡಿಸೋವರೆಗೂ ಅವ್ರ ಮನೆ ಮುಂದೆ ಎದ್ದೇಳಲ್ಲ ನಾನು. ಅವ್ರ ಮನೆ ಮುಂದೆ ಕೂತ್ಕೊಂಡೇ ಇರ್ತೀನಿ. ಅದು ಯಾವಾಗ ಖಾಲಿ ಮಾಡಿಸ್ತಾನೋ ಮಾಡಿಸ್ಲಿ, ನಿನ್ನಂತೂ ಸುಮ್ಮನೆ ಬಿಡಲ್ಲ.
ಹೋಗ್ ಮತ್ತೆ, ಹೋಗಿ ಹೇಳೋಗು. ಏನ್ ನಮ್ಗೇನು ಪ್ರಪಂಚದಾಗ ಮನೆಗಳೇ ಇಲ್ಲ, ಎಲ್ಲ ಹೋಗಿ ಬದುಕಂತೀರಿ? ಏನ್ ಈ ಗೌಂಡು ಒಂದೇನೇನು ಮನೆ ಇರೋದು?
ಈ ಮಾತು ಹೇಳ್ತೀನಿ ನಾನು, ಬಿಡಲ್ಲ. ಅಮ್ಮ ಅಮ್ಮ, ಸೋಮನ ಗೀರಮ್ಮ ನೀನು. ನಾನು ಮಾತಾಡ್ತಾ ಇದ್ದೀನಲ್ಲ, ನೀನೇ ಆಗಮ್ಮ ಮಧ್ಯ, ಸುಮ್ಮನೆ ಇರಮ್ಮ, ನಾನು ಮಾತಾಡ್ತೀನಿ. ಹೇಯ್, ನಮ್ಮ ಅಮ್ಮನ ಹತ್ರ ತಪ್ಪಾಯ್ತು ಅಂತ ಕಾಲಿಗೆ ಬೀಳ, ಬಿದ್ದರೆ ಸರಿ, ಇಲ್ಲ ಅಂತಂದರೆ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರಬೇಕು ನೋಡ. ಆಮೇಲೆ ನಿನ್ನ ಗಾಚಾರನ ಬಿಡಿಸ್ಬಿಡ್ತೀನಿ.
ನಾನ್ಯಾಕೋ ಬಿಡ್ಬೇಕು ನಿಮ್ಮ ಅಮ್ಮನ ಕಾಲ್ಕ ತಪ್ಪಾಯ್ತು ಅಂತ? ನಾನ್ಯಾಕೆ ಬಿಡ್ಬೇಕು ಅಂತ?
ಏಯ್, ವಯಸ್ಸಿನಾಗ ದೊಡ್ಡೋಳು ನಮ್ಮ ಅಮ್ಮನ, ನಮ್ಮ ಅಮ್ಮನ್ನೇ ಒಯ್ದಿದ್ಯಲ್ಲ ನೀನು. ನಿಂಗೆ ಇನ್ನೆಷ್ಟು ದುರಂಕಾರ ಇರಬೇಕು, ಎಷ್ಟು ದುರಂಕಾರ ಇರಬೇಕು. ಏನಾದ್ರು ನಿಮ್ಮ ಮನೆಗಿಕ್ಕೋ, ನಮ್ಮ ಹತ್ರ ಎಲ್ಲ ತೋರಿಸ್ಬೇಡ ನೀನು. ಅಕ್ಕ, ಯಾಕಕ್ಕ ತಿರ್ಗಾ ಬಂದಿದ್ಯಾ?
ಹಂಗಲ್ಲಮ್ಮ, ಬೆಳಗ್ಗೆ ನೋಡ್ದ ನಿಮ್ಮ ಸೊಸೆ ಹೆಂಗ್ ಹೊಡೆದ್ಲು ನಂಕ, ಅದಕ್ಕೆ ಇವಾಗ ನನ್ನ ಮಗನ್ ಕರ್ಕೊಂಬಂದಿದ್ದೀನಿ. ಹೋಗಿ ಆ ಗೌಂಡೋರ್ ಕೇಳ್ತೀನಿ, ಮನೆ ಖಾಲಿ ಮಾಡಿಸ್ತಾನೆ. ಇವಳು ದುರಂಕಾರ ಅವಾಗ ಕಮ್ಮಿ ಆತೈತೆ.
ಅಕ್ಕ, ಏನೋ ಅವಳು ಚಿಕ್ಕ ಹುಡುಗಿ ದುಡ್ಡು ಹೋಗ್ಲಿ ಬಿಡಕ್ಕ, ಏನು ಮಾಡೋಕ್ಕತ್ತೈತೆ? ನೀವು ಗೌಣು ಕೇಳಿದ್ರೆ ಮನೆ ಖಾಲಿ ಮಾಡಿಸಿದ್ರೆ ನಾವು ಎತ್ತೋಗನಕ್ಕ. ಅವಳು ಹಂಗೆ ರುಷ್ಟ ಬಾಯಿ ಮುಂದು ನಮ್ಮನ್ನು ಹಂಗೆ ಮಾತಾಡ್ತಾಳೆ. ಹೋಗ್ಲಿ ಬಿಡಕ್ಕ, ಅದನ್ನೆಲ್ಲ ಮುನ್ಸ್ಕ ಹಾಕೊಂಬೇಡ.
ಹಂಗಲ್ಲಮ್ಮ, ನಾನು ಏನಕ್ಕೆ ಬಂದಿದ್ನಿ ನಿಮ್ಮ ಅಂತಕ್ಕ, ಏನಕ್ಕೆ ಬಂದಿದ್ನ ಹೇಳು? ಹಾಂ, ನಾನು ನಿನ್ನ ಕೆಲ್ಸಕ್ಕೂ ಹೋಗಿ ಬಂದ್ರೆ ಎಷ್ಟು ಮಾತಾಡ್ತಾಳೆ ನೋಡ್ತಾ ನಿನ್ ಸೊಸೆ. ಎಲ್ಲ ನೋಡ್ಕೊಳ್ಳಿ ಮಾತಾಡಿದ್ದು, ಕೈ ಮಾಡಿದ್ಲಲ್ಲ ಅವಳು, ಅವಳೇನು ಸುಮ್ಮನೆ ಬಿಡ್ಬೇಕಾ? ಆವಾಗೆಲ್ಲ ಹೊಡೆದಿದ್ವ, ಇವಾಗ ಸರಿಯಾಗಿ ಗುಮ್ತೀನಿ ನಿಂಕ ನಿನ್ನ ಮಗನ್ಗೆ ಇಬ್ರಿಗೂ. ಓಡ್ಬಿಡ್ಬೇಕು ಇಬ್ರು ಕಿರ್ಸ್ಕೊಂಡು, ಹಂಗೆ ಮಾಡ್ತೀನಿ ನೋಡಿ ಇಬ್ರಿಗೂ. ನೋಡ್ದೇನಮ್ಮ ಎಷ್ಟು ದುರಂಕರವಾಗಿ ಮಾತಾಡ್ತಾಳೆ? ಲೇ ರಾಜಾ, ನೋಡ್ದೇನ ಅವಳು ಎಷ್ಟು ದುರಂಕರವಾಗಿ ಮಾತಾಡ್ತಾಳೆ?
ಲೇ, ಏನೇ ನೀನೇನು ಹಸುವೇನ ನಮ್ಮ ಗುಮ್ಮಕ್ಕ? ಏಯ್, ಜಾಸ್ತಿ ಮಾತಾಡಬೇಡ ನೀನು. ಮಾತಾಡಿ ಅಂದರೆ ಏಟ್ಗೆ ಬೀಳ್ತಾವ ನಿಂಕ.
ಲೇ, ನೀನು ಇಲ್ಲೇ ಇರಾ, ನಾನು ಹೋಗಿ ಆ ಗೌಣ್ಣ ಕರ್ಕೊಂಬರ್ತೀನಿ, ಇವಳ್ಕ ಮರ್ಯಾದೆ ಮಾಡಿಸ್ಬೇಕು.
ಹೋಗಮ್ಮ, ಕರ್ಗಮ್ಮ ಹೋಗಮ್ಮ. ಏನೋ ಗುಮ್ಮದಾಳಂತೆ ಇವಳು, ಗುಮ್ಮದಾಳಂತೆ. ಹಾಂ, ಬಾತಾನಿರೋ ಗೌನು ಬರಲಿ, ನಿಂಗೆ ಐತೆ ಮರ್ಯಾದೆ ಐತೆ ಇರೇ. ಅಯ್ಯೋ ಹೋಗ್ಲಿ ಬಿಡಪ್ಪ, ಅವಳಿಗೇನೋ ಗೊತ್ತಿಲ್ಲ, ಗೊತ್ತಿಲ್ದಿರ ಮಾತಾಡ್ಬಿಟ್ಟವಳೆ. ನೀವ್ಯಾಕೆ ಅದನ್ನೇ ದೊಡ್ಡದು ಮಾಡ್ತಾ ಇದ್ದೀರಾ? ಇವಳಿಗೇನೋ ಮಾನ ಮರ್ಯಾದೆ ಬೇಡಮ್ಮ, ದೊಡ್ಡೋರು ಚಿಕ್ಕೋರು ಅನ್ನೋ ಜ್ಞಾನ ಇದೆ ಇವಳ್ಗ. ಎಷ್ಟು ಮಾತಾಡ್ತಾಳೆ ನೋಡಿ ಇವಳು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.